ಮಾನ್ಯ harihara ದ ಶಾಸಕರಾದ BP ಹರೀಶಣ್ಣವರೇ, ನೀವು ಮಂಗ ತಿಂದು ಮೇಕೆ ಬಾಯಿಗೆ ಒರೆಸ್ತು ಅನ್ನೋ ರೀತಿಯಲ್ಲಿ ನಿಮ್ಮ ವರ್ತನೆ ಇದೆ. ಯಾವಾಗಲೂ ನಿಮ್ಮ ಗುಣ ಮೊದಲಿಂದ ಈ ಜಿಲ್ಲೆ ಜನ ನೋಡ್ಕೊಂತ ಬಂದಿದ್ದಾರೆ.
ವಿಕೃತ ಮನಸ್ಸು.
ವಿಕೃತ ಮನಸ್ಸು, ಯಾರನ್ನೂ ಸಹಿಸೋದಿಲ್ಲ, ಸಮಾಧಾನದ ಮನಸ್ಸಿಲ್ಲ, ಮತ್ತು ಮಾನಸಿಕ ಸ್ಥಿಮಿತವನ್ನು ಕಳೆದುಕೊಂಡು ತಾವೇನು ಪತ್ರಿಕಾಗೋಷ್ಠಿ ಮಾಡಿ ಬಂದಿದ್ರಿ. ತಮಗೆ ನಾನು ಫೋನ್ ಮಾಡಿದ್ದೆ. ಫೋನ್ ಮಾಡಿ ನಮ್ಮ ಸುದ್ದಿ ಯಾಕೆ ನೀವು ಮಾತಾಡಿದ್ರಿ ಅಂತ ಕೇಳಿದಾಗ, ನೀವು ಹೌದು ನೀವೆಲ್ಲ ಮೋಸ ಮಾಡಿದ್ದೀರಿ ಹಾಗೆ ಹೀಗೆ ಅಂತೇಳಿ ನನಗೆ ಮಾತನಾಡೋಕ್ಕೆ ಬಿಡಲಿಲ್ಲ ತಾವು. ಮತ್ತು ಬೇರೆ ಬೇರೆ ಶಬ್ದಗಳನ್ನು ನೀವು ಉಪಯೋಗಿಸಿದ್ರಿ. ಆಗ ನಾನು ಹರೀಶಣ್ಣವರೇ, ನಿಮಗೇನಾದರೂ ಹುಚ್ಚಿಡ್ದಿದೆಯಾ ಅಂತ ಕೇಳಿದೆ. ಹೌದು, ನನಗೆ ಹುಚ್ಚಿಡ್ದಿದೆ ಅಂತಲೇ ತಿಳ್ಕೊ, ಏನೀಗ ಅಂತ ಕೇಳಿದರು. ಹಾಗಾದರೆ ಜನ ಹುಚ್ಚು ಬಿಡಿಸ್ತಾರೆ ಅಂತ ಹೇಳಿದ್ದು ನಿಜ, ಜನ ಹುಚ್ಚು ಬಿಡಿಸ್ತಾರೆ ಅಂತ ಹೇಳಿದ್ವಿ. ತಾವು harihara ದ ಕ್ಷೇತ್ರದ ಶಾಸಕರಾಗಿ ನಮ್ಮ ಬಗ್ಗೆ ಮಾತಾಡುವ ಯಾವ ನೈತಿಕತೆಯೂ ತಾವು ಇಟ್ಕೊಂಡಿಲ್ಲ. ನೀವು ಸನ್ಮಾನ್ಯ ಅವತ್ತಿನ ಮಾಜಿ ಲೋಕಸಭಾ ಸದಸ್ಯರ ಜೊತೆಗೆ ಓಡಾಡ್ಕೊಂಡು ಎಲ್ಲರ ಮೇಲೂ ಪಿತೂರಿ ಮಾಡ್ಕಂತ ಏನು ಜಿಲ್ಲೆಯಲ್ಲಿ ಈ ಪರಿಸ್ಥಿತಿ ತಂದಿದ್ದೀರಿ, ಅದಕ್ಕೆ ಸಂಪೂರ್ಣ ಹೊಣೆಗಾರರು ತಾವೇ.